ಇದು ಹಸಿರು ರವೆ ದೋಸೆ, ಆದರೆ ಹೆಸರು ಕಾಳಲ್ಲ, ಸೊಪ್ಪು ಹಾಕಿ ಮಾಡಿರೋದು. ಅಕ್ಕಿ ಇಲ್ಲ, ಬೇಳೆ ಇಲ್ಲ. ಇದನ್ನ ಮಾಡೋದು ಹೇಗೆ ಅಂತ ನೋಡೋಣ.
ನೋಡಿ, ಇದು ಚಗತೆ ಸೊಪ್ಪು ಅಂತ. ಇದರದ್ದು ತುಂಬ ಎಳೆ ಕುಡಿ ಮಾತ್ರ, ಒಂದು ತುದಿದು ಮಾತ್ರ ಇಷ್ಟು ಮಾತ್ರ ಕಿತ್ಕೋಬೇಕಷ್ಟೆ, ಬೇರೆವೆಲ್ಲ ಚೆನ್ನಾಗಿರಲ್ಲ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂದ್ಬಿಟ್ಟು ಆ ಸಮಯದಲ್ಲಿ ಸ್ವಲ್ಪ ಉಪಯೋಗಿಸ್ಬೇಕು ಇದನ್ನು.
ಇದು ನೋಡಿ, ಚಕ್ತೆ ಸೊಪ್ಪು ತೊಳೆದು ಹಾಕೊಂಡಿದ್ದೀನಿ. ಬಿಡಿಸಿದ ಮೇಲೆ ಈ ಥರ ಮುದುರ್ಕೊಂಡಿರುತ್ತೆ, ಎಲೆ ಮುಚ್ಕೊಂಡಿರುತ್ತೆ. ನುಗ್ಗೆ ಸೊಪ್ಪು ಇಟ್ಕೊಂಡಿದ್ದೀನಿ. ನೀವು ಬರೀ ಪಾಲಕ್ ಹಾಕ್ಕೋಬೋದು, ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ನಾನು ಹಾಕ್ಕೊತಾ ಇದ್ದೀನಿ, ನೀವು ಕೊತ್ತಂಬರಿ ಹಾಕ್ಕೋಬೋದು. ಸೊಪ್ಪೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಎರಡು ಬಸ್ಟ್ ಬಟ್ಲಷ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ ಆದರೂ ಆಗ್ಬೋದು, ಚಿರೋಟಿ ರವೆ ಆದರೂ ಆಗ್ಬೋದು. ಇದರಲ್ಲಿ ಅಳತೆ ಮಾಡಿಟ್ಟಿದ್ದೆ. ಮತ್ತು ಅದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣಸಿನ್ಕಾಯಿ, ಅಗತ್ಯ ಏನಿಲ್ಲ, ಆದರೆ ನಾನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ನೋಡಿ, ರುಬ್ಬಿರೋ ಹಿಟ್ಟು ಈ ಥರ ಆಗಿದೆ. ಇದನ್ನು ಒಂದು ಐದು ನಿಮಿಷ ಹಾಗೆ ಇಟ್ಟರೆ ಸಾಕು. ಈ ಕೆಂಪು ಚಟ್ನಿಗೆ ಅಷ್ಟು ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಮೆಣಸು, ಮತ್ತು ಒಂದೆರಡು ಬೆಳ್ಳುಳ್ಳಿ ಹೆಸಳು, ಒಂದು ಸ್ವಲ್ಪ ಉಪ್ಪು, ಮತ್ತು ಸ್ವಲ್ಪ ಸ್ವಲ್ಪ ಹುರ್ಗಡ್ಲೆ ಹುರ್ಗಡ್ಲೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ನಾನು ಮೆಣಸಿನ್ಕಾಯಿ ಬದಲು ಮೆಣಸಿನ ಪುಡಿನೇ ಹಾಕ್ಕೊಳ್ತೀನಿ, ಹಸಿಮೆಣ್ಸಿನ ಪುಡಿ. ನೀವು ಮೆಣಸಿನ್ಕಾಯಿ ಬೇಕಿದ್ದರೂ ಹಾಕ್ಕೋಬೋದು. ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ, ಮತ್ತು ಕೊತ್ತಂಬರಿ ಹಾಕ್ಕೊಳ್ತೀನಿ, ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ತಾಯಿದ್ದೀನಿ. ಮೊದಲು ಈ ಥರ ಡ್ರೈಯಾಗಿ ಹಾಕ್ಕೊಂಡು ಆಮೇಲೆ ನೀರು ಹಾಕ್ಕೊಳ್ಳೋಣ, ಚೆನ್ನಾಗಾಗುತ್ತೆ. ಈಗ ಕೆಂಪು ಚಟ್ನಿ ಸಿದ್ಧವಾಗಿದೆ. ಇವಾಗ ಹೆಂಚು ಕಾದಿದೆ. ಇದಕ್ಕೆ ಎಣ್ಣೆ ಹಾಕ್ಕೊಂಡ್ರೆ ಉಜ್ಜೋಕ್ಕಾಗೋದಿಲ್ಲ, ಅದಕ್ಕೆ ಎಣ್ಣೆ ಹಾಕ್ಕೊಳ್ದಲೇ ಹಾಗೆ ಉಜ್ಜಬೇಕು. ಮೊಸರು ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಮೆತ್ತಗಾಗೋ ಚಾನ್ಸ್ ಇರುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಎಣ್ಣೆ ಹಾಕಿ ಮಾಮೂಲಿ ಮುಚ್ಚಿಬಿಟ್ಟು ಸುಡೋಣ. ನೋಡಿ, ಚೆನ್ನಾಗಿ ಈ ಥರ ಉಜ್ಕೋಬಹುದು. ಇದನ್ನೇನೆಂದರೆ ಸೊಪ್ಪು ಜಾಸ್ತಿ ಇದೆ, ಯಾರೂ ತಿನ್ನಲ್ಲ, ಅಥವಾ ನಮಗೆ ನಿನ್ನೆ ದೋಸೆಗೆ ನೆನೆಸ್ಲಿಲ್ಲ ಅಂತಂದಾಗ ಇದನ್ನು ಸುಲಭವಾಗಿ ಮಾಡ್ಕೋಬಹುದು. ಈ ಥರ ಸ್ಟಿಫಾಗೇ ಇದೆ. ಇನ್ನೂ ಗರಿ ಬೇಕಿದ್ರೆ ಇನ್ನೂ ಗರಿ ಮಾಡ್ಕೋಬಹುದು. ಮೃದುವಾಗಿದೆ, ಚೆನ್ನಾಗಿದೆ, ರುಚಿಯಾಗಿದೆ. ನೀವು ಯಾವ ಸೊಪ್ಪು ಹಾಕ್ಕೊಳ್ತೀರೋ ಅದ್ರ ಮೇಲೆ ರುಚಿ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ತಿರುವು ಹಾಕಿದ್ರೆ ಈ ಥರ ಬಣ್ಣ ಚೆನ್ನಾಗಿರುತ್ತೆ. ಬೇಕಿದ್ರೆ ಈ ಥರನೂ ಮಾಡಿ ನೋಡ್ಬೋದು. ಬೆಣ್ಣೆ ಈ ಥರ ಹಚ್ಚಿನ ಕೂಡ ಮಾಡ್ಕೋಬಹುದು. ಈ ಥರ ತಿರುವಾಕಿದಾಗ ಸ್ವಲ್ಪ ಮೆತ್ತಗಿರುತ್ತೆ. ಅದನ್ನು ಮತ್ತೆ ಈ ಥರ ತಿರುವಾಕಿದ್ರೆ ಸ್ಟಿಫ್ ಆಗಬೇಕನ್ನೋರಿಗೆ ಒಂದೆರಡು ನಿಮಿಷ, ಒಂದು ಸ್ವಲ್ಪ ಕೆಲವು ಸೆಕೆಂಡ್ ಈ ಥರ ಮಾಡಿದ್ರೆ ಸಾಕು.